Hi friends, welcome back to my channel. ನಾನು ಸುಮಾ. ಎಲ್ಲರೂ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ ಅಂತ ಅಂದ್ಕೊಳ್ತೀನಿ. ನಾನಿವತ್ತಿನ ವಿಡಿಯೋದಲ್ಲಿ ಲಾಸ್ಟ್ ವಿಡಿಯೋದಲ್ಲಿ ಗೆಸ್ ಮಾಡಿ ಅಂತ ಹೇಳಿದ್ದೆ, ಬಟ್ ಪರವಾಗಿಲ್ಲ. ಇವಾಗ ನೆಕ್ಸ್ಟ್ ವಿಡಿಯೋದಲ್ಲಿ ನಾನು G R S ಬಗ್ಗೆ ಸಾಕಷ್ಟು ಇನ್ಫಾರ್ಮೇಷನ್ ಕೊಡಬೇಕಂತ ಅಂದ್ಕೊಂಡಿದ್ದೀನಿ, ನನಗೆ ಗೊತ್ತಿರೋಷ್ಟು. ಇದನ್ನು ನೋಡಿದ ಮೇಲೆ ನಿಮಗೂ ಹೆಲ್ಪ್ ಆಗ್ಬೋದು ಅಂತ ಹೇಳಿ, ನಾವು ಹೋದಾಗ ಏನೇನೆಲ್ಲ ಆಫರ್ ಇತ್ತು ಅಂತೇಳಿ ಹೇಳ್ತಾ ಇದ್ದೀನಿ. ಹಾಗಾಗಿ ಲಾಸ್ಟ್ವರೆಗೂ ನೋಡಿ. ಅದಕ್ಕಾಗಿ ಎಲ್ಲದನ್ನು ಮ್ಯೂಟ್ ಮಾಡಿದ್ದೀನಿ, ಗೇಮ್ಗಳದ್ದು ಸೌಂಡೆಲ್ಲ, ಜೊತೆಗೆ ಮ್ಯೂಸಿಕ್ ಕೂಡ ಇತ್ತಲ್ವ, ಹಂಗಾಗಿ. ಒಳಗಡೆ ಬರ್ತಿದ್ದಂಗೆ ನಾವು ಅಲ್ಲಿ ಏನೋ ರಿಜಿಸ್ಟ್ರೇಷನ್ ಎಲ್ಲ ಮಾಡಿಸ್ಬೇಕಿತ್ತು. ಅದಾದಮೇಲೆ ನಾವು ಟಿಕೆಟನ್ನು ಪರ್ಚೇಸ್ ಮಾಡಿ ಒಳಗಡೆ ಬರಬೇಕಿತ್ತು. ಒಳಗಡೆ ಏನು ಅಂತಂದರೆ ಅಲ್ಲಿ ಬರ್ತಡೇ ಯಾರ್ದಾರ್ದು ಬರ್ತಡೇ ಇತ್ತು ಅಂತಂದರೆ ಅವ್ರ ಜೊತೆ ಮೂರು ಜನ ಟಿಕೆಟ್ ತೊಗೊಂಡ್ರೆ ಬರ್ತಡೇ ಇರೋರಿಗೆ ಒಂದು ಫ್ರೀ ಅಂತೇಳಿ, ಅವತ್ತು ಆ ವೀಕಲ್ಲಿ ಇರಬೇಕು ಬರ್ತಡೇ. ನಂದು ನನ್ನ ಮಗಳದ್ದು ಇತ್ತು ಅದೇ ವೀಕಲ್ಲಿ, ಇಬ್ರದ್ದು ಫ್ರೀ ಆಗ್ತಿತ್ತು. ಬಟ್ ನಾವು ಹೋಗಿದ್ದೆ ನಾಲ್ಕು ಜನ ಅಲ್ವಾ, ಹಾಗಾಗಿ ನಂದು ಒಬ್ಳದ್ದು ಮಾತ್ರನೇ ಫ್ರೀ ಮಾಡಿಸ್ಕೊಂಡ್ವಿ, ನನ್ನ ಮಗಳದ್ದು ಫ್ರೀ ಆಗಲಿಲ್ಲ. ಅದಾದಮೇಲೆ ಒಳಗೆ ಬಂದಮೇಲೆ ಬರ್ತಡೇ ಇರೋರಿಗೆ ಟಿಕೆಟ್ ಏನು ಫ್ರೀ ಕೊಟ್ಟಿರ್ತಾರಲ್ವ, ಅವರಿಗೆ ಒಂದು ಟೀ ಶರ್ಟು ಮತ್ತು ಒಂದು welcome drink ಅಂತೇಳಿ ಒಂದು ಜ್ಯೂಸ್ ಅದು ಇದನ್ನು ಕೊಡ್ತಾರೆ, ಮಾಜಾದ್ ಬರುತ್ತಲ್ವ ಚಿಕ್ಕದು, ಅದೊಂದು ಕೊಟ್ಬಿಟ್ಟು ಮತ್ತು ಫೋಟೋ ಆಪರ್ಚುನಿಟಿ ಇರುತ್ತೆ, ಫೋಟೋ ಅವರೇ ತೆಗಿತಾರೆ, ಲಾಸ್ಟಲ್ಲಿ ಹೋಗುವಾಗ ಕಲೆಕ್ಟ್ ಮಾಡ್ಕೊಳ್ಳಿ ಅಂತ. ಅದು ಕೂಡ ಫ್ರೀನೇ. ಲಾಸ್ಟಲ್ಲಿ ನಾವು ಮುಗಿಸ್ಕೊಂಡು ಆಚೆ ಬರುವಾಗ ಒಂದು ಫ್ರೇಮನ್ನು ಕೊಡ್ತಾರೆ. ಫ್ರೇಮು ಫೋಟೋ ಫ್ರೇಮನ್ನೇ ಮಾಡಿ ಅದ್ರ ಜೊತೇಲಿ ಬರ್ತಡೇ ಇರೋರು ಮಾತ್ರ ತೆಗೆಸ್ಕೊತೀರಾ ಅಥವಾ ಫ್ಯಾಮಿಲಿ ಜೊತೆನಾ ಅಂತ ಕೇಳಿ ಅವರೇ ಫೋಟೋ ತೆಗಿತಾರೆ, ಅದನ್ನು ಕೂಡ ಕೊಡ್ತಾರೆ. ಲಾಸ್ಟಲ್ಲಿ ಬರುವಾಗ ಮತ್ತೆ ನಿಮ್ಮ ಫ್ಯಾಮಿಲಿ ಫ್ರೆಂಡ್ಸ್ದು ಒಂದು ಐದಾರು ಜನದ್ದು ಫೋನ್ ನಂಬರ್ ಮತ್ತು ಏನು ಡೀಟೇಲನ್ನು ಕೊಡಿ ಅಂತ ಹೇಳಿ ಬರೆಸ್ಕೊಂಡ್ರು. ಅವರಿಗೂ ಕೂಡ ಏನಾದರೂ ಈ ಥರ ಆಫರ್ ಇದ್ದರೆ ಮೆಸೇಜ್ ಹೋಗುತ್ತೆ ಅಂತ ಹೇಳಿ. ಆಮೇಲೆ ಒಳಗೆ ಬಂದಮೇಲೆ ಸುಮಾರು ಡ್ರೈ ಗೇಮ್ಸ್ ಇತ್ತು. ನನಗೆ ಸಿಕ್ಕಾಪಟ್ಟೆ ಭಯ ಇವೆಲ್ಲ ಆಡೋದಕ್ಕೆ, ಹಂಗಾಗಿ ನಾನು G R S ಅಲ್ಲಿ ಸುಮಾರು ಗೇಮ್ಸ್ ಆಟ ಆಡಲೇ ಇಲ್ಲ. ಸ್ವಲ್ಪ ವೇಸ್ಟ್ ಅಂತಲೇ ಅನ್ನಿಸ್ತು. ಆದರೆ ಟಿಕೆಟ್ ಫ್ರೀ ಇತ್ತಲ್ವ, ಹಂಗಾಗಿ ನಾ ಹಂಗೆ ಅನ್ನಿಸ್ಲಿಲ್ಲ. ಇನ್ನೇನು ಮಾಡೋಕ್ಕಾಗಲ್ಲ ಮಕ್ಕಳಿಗೋಸ್ಕರ, ನನ್ನ ಮಗಳಿಗೋಸ್ಕರ. ನನ್ನ ಮಗನೂ ಸ್ವಲ್ಪ ನನ್ನ ಥರ ಭಯನೇ, ಆದರೆ ಮಗಳು ಎಲ್ಲ ಗೇಮ್ಸ್ನೂ ಆಡಿ ಎಂಜಾಯ್ ಮಾಡ್ತಾಳೆ. ಹಂಗಾಗಿ ಹಸ್ಬೆಂಡು ಅವಳ ಖುಷಿಗಾಗಿ ಕರ್ಕೊಂಡು ಕರ್ಕೊಂಡು ಹೋಗಿ ಎಲ್ಲ ಗೇಮ್ಸನ್ನು ಆಟ ಆಡಿಸಿದ್ರು, ಸುಮಾರು ಗೇಮ್ಸು. ಆಮೇಲೆ ವಾಟ್ರು ಗೇಮ್ಸ್ ಅಂತೂ ಸಿಕ್ಕಾಪಟ್ಟೆ ಎಂಜಾಯ್ ಮಾಡಿದ್ವಿ ಅಂತ ಹೇಳ್ಬೋದು. ಮಕ್ಕಳ ಕೈಲಿ ವೀಡಿಯೋ ಮಾಡೋದಕ್ಕೆ ಕೊಟ್ಟು ಹಸ್ಬೆಂಡ್ ಕೈಲಿ ಒಬ್ಬೊಬ್ಬರು ಒಂದೊಂದು ಥರ ವೀಡಿಯೋ ಮಾಡಿದರು. ಹಂಗಾಗಿ ಒಂದು ಅಡ್ಡ ಇಟ್ಕೊಂಡು ಮಾಡಿದ್ದಾರೆ, ಒಂದು ಉದ್ದ ಇಟ್ಕೊಂಡು ಮಾಡಿದ್ದಾರೆ ವೀಡಿಯೋನ. ಹಂಗಾಗಿ ಸ್ವಲ್ಪ ಈ ರೀತಿಯಾಗಿದೆ. ಬಟ್ ಇನ್ಫಾರ್ಮೇಷನ್ ಕೊಡಬೇಕಿತ್ತಲ್ವ ಅಂತೇಳಿ ಈ ವಿಡಿಯೋನ ಹಾಕಿದ್ದೀನಿ. ಒಂದು ಮಾತು ಹೇಳ್ತಾರೆ ಏನಂತ, G R S ಎಲ್ಲೋ ಮಜಾ ಅಲ್ಲೇ ಅಂತ. ಅದು ನಿಜ ಅಂತ ಅನ್ನಿಸ್ತು. ಸಿಕ್ಕಾಪಟ್ಟೆ ಎಂಜಾಯ್ ಮಾಡಿದ್ವಿ ಮಾತ್ರ. ಒಂದು ಹತ್ತು ಗಂಟೆಗೆಲ್ಲ ಅದು ಓಪನ್ ಆಗೋದ್ರೊಳಗಡೆನೆ ಬೇಗನೆ ಎಲ್ಲ ರೂಮನ್ನು ಖಾಲಿ ಮಾಡ್ಕೊಂಡು ಬಂದುಬಿಟ್ವಿ ನಾವು.
ಹಂಗಾಗಿ ಸಂಜೆವರೆಗೂ ಒಂದು ನಾಲ್ಕೂವರೆ ಐದು ಗಂಟೆವರೆಗೂ ಎಂಜಾಯ್ ಮಾಡಿದ್ವಿ. ನಾಲ್ಕೂವರೆವರೆಗೂ ಎಂಜಾಯ್ ಮಾಡಿದ್ವಿ. ಆಮೇಲೆ ಒಂದು ಐದು ಗಂಟೆ ಹಂಗೆ ಫುಲ್ಲು ಡ್ರೆಸ್ ಎಲ್ಲ ಚೇಂಜ್ ಮಾಡಿಕೊಂಡು ಅದೇ ಫೋಟೋ ಎಲ್ಲ ಕಲೆಕ್ಟ್ ಮಾಡಿಕೊಂಡು ಆಚೆ ಹೋಗೋದ್ರೊಳಗಡೆ ಒಂದು ಐದು ಐದು ಕಾಲ ಆಗಿತ್ತು. ಆಮೇಲೆ ಹೊರಡೋದಕ್ಕೆ ಹೆಲ್ಪ್ ಆಗುತ್ತೆ ಅಂತ ನಾವು G R S ಮುಗಿಸ್ಕೊಂಡು ಸೀದಾ ಮನೆಗೆ ಹೋಗೋದಿತ್ತು. ಬಟ್ ನಮ್ಮ ಪ್ಲ್ಯಾನ್ ಹಂಗಿತ್ತು. ಬಟ್ ಏನು ಮಾಡಿದ್ವಿ ಅಂತಂದರೆ ಶ್ರೀರಂಗಪಟ್ಟಣ ದೇವಸ್ಥಾನಕ್ಕೆ ಹೋಗಬೇಕು ಅಂತ ಅಂದ್ಕೊಂಡಿದ್ದಲ್ವ, ಹಂಗಾಗಿ ಅದನ್ನು ನೋಡಿಕೊಂಡೇ ಹೋಗೋಣ ಅಂತೇಳಿ ಅನ್ನಿಸ್ತು. ಹಂಗಾಗಿ ಅಲ್ಲಿ ಹೋಗಿದ್ ಅಲ್ಲಿ ಹೋದ್ವಿ. ಹಂಗಾಗಿ ಸ್ವಲ್ಪ ಲೇಟ್ ಆಯಿತು ಹೊರಡೋದು. ಅದನ್ನು ನೆಕ್ಸ್ಟ್ ವೀಡಿಯೋದಲ್ಲಿ ಏನು ರೂಮ್ ಟೂರು ಮಾಡಿದ್ದೀನಲ್ವ, ಅದು ಅದು ಎರಡನ್ನೂ ಒಟ್ಟಿಗೆ ನಾನು ಹಾಕೋಣ ಅಂತ ಅಂದ್ಕೊಂಡಿದ್ದೀನಿ. ರೂಮ್ದೊಂದು ಹೇಳಬೇಕು, ಖುಷಿ ಆಯಿತು ಅಂತ ಹೇಳ್ಬೋದು. ಪ್ರೈಸ್ ಜಾಸ್ತಿನಾ ಕಡಿಮೆನಾ ಅದಷ್ಟು ಗೊತ್ತಾಗಲಿಲ್ಲ, ಬಟ್ ಒಂದು ಸ್ವಲ್ಪ ಡಿಸ್ಕೌಂಟ್ ಥರ ಕೊಟ್ಟರು, ಹಂಗಾಗಿ ಸ್ವಲ್ಪ ಖುಷಿ ಆಯಿತು ಅನ್ನೋದು ಬಿಟ್ಟರೆ ಮೈಸೂರು ಸ್ವಲ್ಪ ಬೇಜಾರೇ ಆಯಿತು ಅಂತ ಹೇಳ್ಬೋದು. ಏನಕ್ಕೆ ಅಂತೇಳಿ ನೆಕ್ಸ್ಟ್ ವೀಡಿಯೋದಲ್ಲಿ ಹೇಳ್ತೀನಿ ಯಾಕೆ ಬೇಜಾರಾಯಿತು ಅಂತ. ಇದೊಂದು ಗೇಮ್ ಹತ್ರ ಡ್ರೈ ಗೇಮಲ್ಲಿ ಇದು ಒಂದನ್ನೇ ನಾನು ಎರಡು ಸಲ ಆಡಿದ್ದೀನಿ. ಅದು ಬಿಟ್ಟರೆ ನನಗೆ ಯಾವ ಗೇಮ್ ಆಡೋದಕ್ಕೂ ಸ್ವಲ್ಪ ಭಯನೇ ಇರ್ತಾ ಇದ್ದಿದ್ದು. ಹಂಗಾಗಿ ಖುಷಿಯಲ್ಲಿ ಹಸ್ಬೆಂಡ್ ವೀಡಿಯೋ ಮಾಡ್ತಿರೋದು ಇದೊಂದು ಆಡಿದ್ಲಲ್ಲಪ್ಪ ಅಂತ. ಹಸ್ಬೆಂಡ್ಗೆ ಹಿಂದಿನ ದಿನವೇ ಸ್ವಲ್ಪ ಏನಕ್ಕೋ ಗೊತ್ತಿಲ್ಲ, ಸ್ವಲ್ಪ ಜ್ವರ ಥರ ಅನ್ನಿಸ್ತಾ ಇತ್ತು. ಹಂಗಾಗಿ G R ಎಸ್ಸಿಗೆ ಬಂದಾಗ ನೀರಲ್ಲೆಲ್ಲ ಆಡೋದಕ್ಕೆ ಸ್ವಲ್ಪ ಅವ್ರಿಗೆ ಸುಸ್ತು ಅನ್ನಿಸ್ತಾ ಇತ್ತು ಅನಿಸುತ್ತೆ ಮೋಸ್ಟ್ಲಿ. ಹಂಗಾಗಿ ಅವ್ರು ಏನು ನೀವೇ ಆಡಿ, ಇದನ್ನು ನೀವೇ ಆಡಿ, ಇದನ್ನೇ ನೀವೇ ಆಡಿ ಸ್ವಲ್ಪ ಸೈಡಲ್ಲಿ ಇರೋಕೆ ನೋಡ್ತಾ ಇದ್ದರು. ನಾನು ನೀವು ಆಡ್ದಲ್ಲಿ ನಾನು ಆಡಲ್ಲ ಅಂತಂದ್ಬಿಟ್ಟು ಏನೋ ಮಾಡಿ ಅದರೊಳಗಡೆನೇ ಸ್ವಲ್ಪ ಅದನ್ನು ಮರೆಸ್ತಾ ಇದ್ದೆ. ಇಲ್ಲಿ ನೋಡಿ, ಅದನ್ನು ಇಳಿದ ಮೇಲೆ ಈಗ ನಾನು ಅಮ್ಮು ಇಬ್ಬರೇ ಇನ್ನೊಂದು ಸಲ ಆಡ್ತಾಯಿದ್ದೀವಿ. ತೀರಾ ಭಯ ಅಂತ ಅನ್ನಿಸ್ಲಿಲ್ಲ. ಇವೆಲ್ಲ ಆಡಿದ್ಮೇಲೆ ಅನಿಸಿದ್ದು ಬೇರೆ ಗೇಮ್ಸ್ಗಳ್ನು ಆಡ್ಬೋದಿತ್ತೇನೋ, ಅಷ್ಟೊಂದು ಭಯ ಆಗ್ತಿರ್ಲಿಲ್ವೇನೋ ಅಂತ. ಆದ್ರೂ ಒಂದು ಕಡೆಯಿಂದ ಮುಗಿಸ್ಕೊಂಡು ಬರ್ತಾಯಿದ್ವಲ್ಲ, ಮತ್ತೆ ವಾಪಸ್ ಹೋಗೋಕ್ಕೂ ಮನಸ್ಸಾಗಲಿಲ್ಲ. ಎಷ್ಟು ಗೇಮ್ ಇತ್ತು ಅದನ್ನೇ ಆಟ ಆಡ್ಕೊಂಡ್ವಿ. ಅದಾದಮೇಲೆ ಮತ್ತೆ ಇಲ್ಲಿ ಚಿಕ್ಕ ಪುಟ್ಟದ್ದೆಲ್ಲನೂ ಏನು ಈಗ ನಮ್ಮೂರ ಹತ್ರ ಎಲ್ಲನೂ ಇದೆ ಶಿವಮೊಗ್ಗದಲ್ಲಿ ಓಷನ್ ಪಾರ್ಕು ಅದೆಲ್ಲನೂ, ಅಲ್ಲೆಲ್ಲ ಹೋಲಿಸ್ಕೊಂಡ್ರೆ ಇದಕ್ಕೂ ಹೋಲಿಸ್ಕೊಂಡ್ರೆ ಅಲ್ಲೆಲ್ಲ ಸ್ವಲ್ಪ ಚಿಕ್ಕ ಪುಟ್ಟದೇ ಅಲ್ವಾ, ಹಾಗಾಗಿ ಆರಾಮಾಗಿ ಆಡ್ಬೋದೇನೋ ಅಂತೇಳಿ ಫೀಲ್ ಆಯಿತು. ನಾನು ಹೇಳೋದು ಏನಪ್ಪ ಅಂತಂದರೆ, ನನ್ನ ಥರ ಭಯ ಪಡ್ಕೊಂಡು ಹೋಗೋರಾದರೆ ಟಿಕೆಟ್ ತೊಗೊಂಡೋದ್ರೆ ಸುಮ್ಮನೆ ವೇಸ್ಟು. ಆದರೆ ಯಾವ ಗೇಮನ್ನು ಅಂಥ ಏನು ಭಯ ಆಗೋದಿಲ್ಲ ಅಂತ ಅನಿಸಿದ್ದು ನನಗೆ. ಈ ಒಂದೊಂದು ಒಂದೊಂದು ಗೇಮ್ಗಳನ್ನ ಆಡುವಾಗ ಮತ್ತು ನೀರಲ್ಲೂ ಅಷ್ಟೇ ಅದು ಫಾಸ್ಟಾಗೆಲ್ಲ ಬರುತ್ತಲ್ವ, ಒಂದು ಭಯ ಏನು ಅದು ಕೆಳಗಡೆ ಬಂದು ಬಿದ್ದ ಮೇಲೆ ಎದ್ದೇಳೋಕ್ಕಾಗುತ್ತಾ ಅಂತೇಳಿ ಇರುತ್ತಷ್ಟೇ. ಜೊತೇಲಿ ಯಾರಾದರೂ ಒಬ್ಬರಿದ್ದು ಪರವಾಗಿಲ್ಲ ಆಡು ನಾನು ಇರ್ತೀನಿ ಹಂಗೇನಾದರೂ ಎಂಕರೇಜ್ ಮಾಡೋರು ಇದ್ದರು ಅಂದರೆ ಮಿಸ್ ಮಾಡೋಕ್ಕೆ ಹೋಗಬೇಡಿ. ಪ್ರತಿಯೊಂದನ್ನು ಗೇಮನ್ನು ಆಡಿ ಎಂಜಾಯ್ ಮಾಡಿ ಅಂತ ಹೇಳೋಕೆ ಇಷ್ಟಪಡ್ತೀನಿ. ಯಾಕಂದರೆ ತೀರಾ ಏನು ಎಂಥ ಭಯ ಅಂತಂದ್ರೂ ಏನೋ ಕೆಲವೊಂದು ಸಲ ಮುಳುಗೋಗ್ಬಿಡ್ತೀವೋ ಈ ಥರ ಎಲ್ಲ ಭಯ ಇರುತ್ತಲ್ವ, ಅಷ್ಟೊಂದೆಲ್ಲ ತೊಂದರೆ ಆಗುವಂಥ ಗೇಮ್ಗಳೇ ಅಲ್ಲ ಅಂತ ನನಗೆ ಲಾಸ್ಟಲ್ಲಿ ಅರ್ಥ ಆಗಿದ್ದು. ಅದಾದಮೇಲೆ ಇಲ್ಲಿ ಬಂದ್ವಿ ಮಧ್ಯಾಹ್ನ ಊಟ ಮುಗಿಸ್ಕೊಂಡು. ಊಟ ನಾವು ಅಂದ್ಕೊಂಡಿದ್ವಿ ಲಾಸ್ಟ್ ಟೈಮ್ ಹಸ್ಬೆಂಡ್ ಹೋದಾಗ ಊಟ ಫ್ರೀ ಇತ್ತು ಅಂತೇಳಿ ಹೇಳ್ತಿರೋದು. ಯಾಕೆಂದರೆ ಅವರು ಟೀಮ್ ಟೀಮೇ ಹೋಗಿದ್ರಲ್ವ, ಸ್ಟಾರ್ಟಿಂಗೇ ಕೊಟ್ಟಿದ್ರ ಏನು ಅಂತ ಅವ್ರಿಗೆ ಐಡಿಯಾ ಇಲ್ಲ. ಬಟ್ ಊಟ ಇರುತ್ತೆ ಅಂತ ಅಂದ್ಕೊಂಡಿದ್ರು. ಬಟ್ ಮಧ್ಯಾಹ್ನ ಊಟ ಏನು ಫ್ರೀ ಇರಲಿಲ್ಲ, ಪೇ ಮಾಡಬೇಕಿತ್ತು. ಮಧ್ಯಾಹ್ನ ಪೇ ಮಾಡಿನೇ ಊಟ ತೊಗೊಂಡು ಊಟ ಮಾಡಿ ಈ ಗೇಮ್ ಆಡೋಣ ಅಂತ ಬಂದ್ವಿ. ಇದು ಸುಮಾರು ದೂರ ಇದೆ ಅಂತ ಅಂದ್ಕೊಂಡು ಎಷ್ಟು ಬೇಗ ಬಂದ್ವಿ ಅಂತ ಅನ್ನಿಸ್ತು. ಸ್ವಲ್ಪ ಬ್ಲರ್ ಬ್ಲರ್ ಅಂತ ಅನ್ನಿಸ್ತಾ ಇದೆ, ಬಟ್ ಅಡ್ಜಸ್ಟ್ ಮಾಡ್ಕೊಳ್ಳಿ. ಯಾಕಂದರೆ ಇದೊಂದು ಗೇಮು ನಾವು ಎಷ್ಟು ಎಂಜಾಯ್ ಮಾಡಿದ್ವಿ ಅದೇ ಥರ ನೀವು ಕೂಡ ಈ ಗೇಮ್ ಮಿಸ್ ಮಾಡಬಾರ್ದು ಅಂತ ಆ್ಯಡ್ ಮಾಡಬೇಕಂತ ಅನ್ನಿಸ್ತು, ಹಾಗಾಗಿ ಆ್ಯಡ್ ಮಾಡಿದ್ದೀನಿ. ಸಿಕ್ಕಾಪಟ್ಟೆ ಎಂಜಾಯ್ ಮಾಡಿದ್ವಿ ಇದೊಂದು ಗೇಮು. ಮತ್ತು ಇನ್ನೊಂದಿತ್ತು, ಅಲ್ಲೂ ವೀಡಿಯೋ ಮಾಡ್ಕೊಂಡಿಲ್ಲ ಅಂತ ಅನಿಸುತ್ತೆ ಮೋಸ್ಟ್ಲಿ ನಾವು. ಒಳ್ಳೆ ನಮ್ಮೂರ ಸೈಡೆಲ್ಲ ಚಾನಲಲ್ಲಿ ಸಣ್ಣ ಚಾನಲ್ ಹೋಗ್ತಾ ಇರುತ್ತಲ್ಲ ಆ ಥರ ಅದರಲ್ಲಿ ಒಂದು ಇದರಲ್ಲೇ ಹೋಗ್ತಾ ಇರೋದು ಸುಮ್ಮನೆ. ಅದೆಷ್ಟು ಚೆನ್ನಾಗಿ ರನ್ ಆಗ್ತಾಯಿತ್ತು, ಅದೆಲ್ಲ ನೋಡಿ ಸಖತ್ ಖುಷಿ ಆಯಿತು. ಅದು ಒಂದು ಎಂಜಾಯ್ ಮಾಡಿದ್ವಿ. ಹಿಂಗೇ ಯಾವ ಗೇಮನ್ನು ಬಿಡಬೇಡಿ ಅಂತ ಹೇಳೋಕ್ಕೆ ಇಷ್ಟಪಡ್ತೀನಿ. ಎಲ್ಲದನ್ನು ಆಡಿ ಫುಲ್ ಎಂಜಾಯ್ ಮಾಡ್ಬೋದು ಅಂತ ಹೇಳೋಕ್ಕೆ ಇಷ್ಟಪಡ್ತೀನಿ. ನೀವು ಕೂಡ ಇದು ವಿಡಿಯೋ ನೋಡಿ ಎಷ್ಟು ಎಂಜಾಯ್ ಮಾಡಿದ್ರಿ, ಹೋಗಬೇಕು ಅಂತ ಅನ್ನಿಸ್ತಾ ಅಥವಾ ನೀವು ಅಷ್ಟೇ ಖುಷಿ ಅನ್ನಿಸ್ತಾ ಏನು ಎತ್ತ ಅನ್ನೋದನ್ನು ಕಮೆಂಟ್ ಮಾಡಿ ತಿಳಿಸಿ. ಹಾಗೆಯೇ ನೆಕ್ಸ್ಟ್ ವೀಡಿಯೋಗಾಗಿ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಈ ವಿಡಿಯೋ ಇಷ್ಟ ಆಗಿದ್ದರೆ ಒಂದು ಲೈಕ್ ಮಾಡೋದನ್ನು ಮರಿಬೇಡಿ. ಏನು ಇಷ್ಟ ಆಯಿತು ಅನ್ನೋದನ್ನು ದಯವಿಟ್ಟು ಕಮೆಂಟ್ ಮಾಡಿ. ನಿಮ್ಮ ಕಮೆಂಟಿಗೋಸ್ಕರನೇ ನಾನು ಕಾಯ್ತಾ ಇರ್ತೀನಿ. ಇಷ್ಟ ಆಯಿತು, ಇಷ್ಟ ಆಗಿಲ್ಲ, ಅಥವಾ ಇದಿಷ್ಟ ಆಯಿತು, ಈ ಗೇಮ್ ಇಷ್ಟ ಆಯಿತು, ಅಥವಾ ಏನಾದರೂ ಇನ್ಫಾರ್ಮೇಷನ್ ಬೇಕಂದರೆ ಏನೇ ಒಂದು ಆದ್ರೂ ಸರಿ ಕಮೆಂಟ್ ಮಾಡಿದ್ರೆ ನನಗೂ ಕೂಡ ಖುಷಿಯಾಗುತ್ತೆ, ಒಂದು ಫುಲ್ ವಿಡಿಯೋ ನೋಡಿ ಕಮೆಂಟ್ ಮಾಡಿದ್ರಲ್ವ ಅಂತ. ಹಾಗಾಗಿ ಹೇಳ್ತಾ ಇದ್ದೀನಿ, ಒಂದು ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಜೊತೆಗೆ ಸಬ್ಸ್ಕ್ರೈಬ್ ಮಾಡೋದನ್ನು ಮರಿಬೇಡಿ. ಇನ್ನೂ ಹೆಚ್ಚೆಚ್ಚು ವೀಡಿಯೋನ ಮಾಡಬೇಕಂತ ಆಸೆ ಇಟ್ಕೊಂಡಿದ್ದೀನಿ. ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡಿ. ಈ ವಿಡಿಯೋನ ಆ ದೇವಸ್ಥಾನಕ್ಕೆ ಹೋಗಿ ಬಂದಮೇಲೆ ಮುಂದೆ ರೋಡಲ್ಲಿ ಕಂಟಿನ್ಯೂ ಮಾಡ್ಕೊಂಡು, ಯಾಕಂದರೆ ವಿಡಿಯೋನ ಎಂಡ್ ಮಾಡೋದಕ್ಕೆ ಬೇಕಲ್ವಾ ಅಂತೇಳಿ ಇದನ್ನು ಆ್ಯಡ್ ಮಾಡಿದ್ದೀನಿ. ಆದರೆ ಮಧ್ಯದಲ್ಲಿ ನಾವು ದೇವಸ್ಥಾನಕ್ಕೆ ಹೋಗಿರೋ ವಿಡಿಯೋ ಇದೆ, ಜೊತೆಗೆ ರೂಮ್ ಟೂರ್ ವಿಡಿಯೋ ಮಾಡಿದ್ದೀನಿ, ಅದನ್ನು ಕೂಡ ಆ್ಯಡ್ ಮಾಡ್ತೀನಿ. ಮಿಸ್ ಮಾಡ್ದೇ ನೆಕ್ಸ್ಟ್ ವಿಡಿಯೋದನ್ನು ನೋಡೋದಕ್ಕಾಗಿ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಅಂತ ಹೇಳ್ತಾ ಈ ವಿಡಿಯೋ ಇಲ್ಲಿಗೆ ಎಂಡ್ ಮಾಡ್ತಾಯಿದ್ದೀನಿ. ಸಿಗ್ತೀನಿ ನೆಕ್ಸ್ಟ್ ವಿಡಿಯೋದಲ್ಲಿ. Take care, bye bye.